ಯಾರ ಅವ್ರು ಕೂಗ್ತಾರ, ನೀ ಕೂಲಿಕ್ ಹೋಗ್ಬೇಡ ಮಾರಾಯ.
ಯಾಕ?
ಮೊದ್ಲೇ ತಲೆ ಹೊಲಿಗೆ ಹಾಕಿದ್ದಾರೆ ಮಾರಾಯ, ರಕ್ತ ಮಾಡಿತ್ತ. ನಿನ್ಗೆ ವೈದ್ಯರು ಹೇಳೂ ಇಲ್ವಾ?
ಏನು?
ರಕ್ತ ಮಾಡಿತ್ತಂತ ಹೇಳಿ ಪಾಪ ಮಾರಾಯ.
ನೋಡು ಮಾರಾಯ, ಅಯ್ಯೋ ಎಷ್ಟು ಹೊಲಿಗೆ ಹಾಕಿರ ಮಾರಾಯ.
ತಲೆ ಕಡೆ ಒಳಗೆ ಗುಂಡು ಕಲ್ ಕಡೆ ಇತ್ತು.
ಹೌದು ಇಲ್ಲ ಕಣ, ಹದಿನೆಂಟು ಮೂರ್ಲೆ ತೊಂಬತ್ತೇಳು ಹೊಲಿಗೆ ಹಾಕಿರ್ ಕಣ.
ಏ ಮನೆ ಹಾಳು ಮಾಡೋದು ಲೆಕ್ಕ ಇವನು.
ಏ ಅದಲ್ಲ ಇಲ್ಲ ಕಣ, ಶಾಲೆಗೆ ಹೋಗೋ ಮಕ್ಕಳದೆಲ್ಲ ಕೊಟ್ಕೊ ಬಂದೇವ ನಾಳೆ.
ವಾಸನೆ ವಾಸನೆ
ಎಲ್ಲ ಮಾರಾಯ ಅದು ಅದೇ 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 ಅದೇ.
ವಾಸನೆ ಬಂತಲ್ಲ, ಎಣ್ಣೆ ವಾಸನೆ ಅಂತೆ. ಯಾವ ಕಾರಣಕ್ಕೂ ಇವತ್ತು ಎಣ್ಣೆ ವಾಸನೆ ಬರುವ ಯಾವುದೇ ಇದಿಲ್ಲ.
ಯಾಕೆ
ನೀವು ಸರಿ ಇತ್ತ ಮಾರಾಯ?
ಹೌದೌದು, ಅವ ಬಂದಿದ್ದ ಹಂಗೆ ಉಗ್ಲಿಟ್ಟಿದ್ದ.
ಇಷ್ಟೆಲ್ಲ ಹೇಳುವ ನಾನು ವಂಡಾರಣ್ಯ ಮಧ್ಯದಲ್ಲಿ
ಯಾರ?
ವಂಡರೆಲ್ಲ ಬಾಯರ್ ಇದ್ರು ಮಾರ, ನೀ ಇದ್ದಾರೆ
ಅದಲ್ಲ, ವಂಡಾರಣ್ಯ ಮುಳ್ಳಿಕಟ್ಟೆ
ಮತ್ತೆ ವಂಡರಲ್ಲಿ ಎಲ್ಲಿ ಬಂತದ? ಅಲ್ಲೇ ಬರ್ಬೇಕು. ಹಾ,
ಆ ದಟ್ಟ ಕಾನನದಲ್ಲಿ ನಾನು ಸಿಂಗಮಣಿ.
ಎಂತ ಕಾಡಿನಲ್ಲಿ ಸಿನಿಮಾ ಹುಡುಕು
ಅದಲ್ವಾ? ಅದಲ್ಲ, ಅದು ಸಿಂಗಲ್ ಮಣಿ.
ಕರ್ಮ.
ಬಿಡು ಬಿಡು ಮದುವೆಯ ಪಾದ ರಾಜಗಡಿ ಕರೆಗ ಪುರುಷೂರ ಅಕ್ಕಡಿದ ರಾಣಿಯ ಮಾತ ವೀರನಾಯಣ ಮನೆಯ ಸಾಧ್ಯ.
ಏನ್ ನಾಳೆ ಬಾಳೆ ಬರೋ ಅವಸ್ಥೆ, ಹೊರ ಹೋಗ್ಲಿ ಅಂತ ಹೇಳಿದೆ. ಯಾರ ಅವ್ರು ಕೂಗ್ತಾರ, ನೀ ಕೂಲಿಕ್ ಹೋಗ್ಬೇಡ ಮಾರಾಯ.
ಯಾಕ?
ಮೊದ್ಲೇ ತಲೆ ಹೊಲಿಗೆ ಹಾಕಿದ್ದಾರೆ ಮಾರಾಯ, ರಕ್ತ ಮಾಡಿತ್ತ. ನಿನ್ಗೆ ವೈದ್ಯರು ಹೇಳೂ ಇಲ್ವಾ?
ಏನು?
ರಕ್ತ ಮಾಡಿತ್ತಂತ ಹೇಳಿ ಪಾಪ ಮಾರಾಯ.
ನೋಡು ಮಾರಾಯ, ಅಯ್ಯೋ ಎಷ್ಟು ಹೊಲಿಗೆ ಹಾಕಿರ ಮಾರಾಯ.
ತಲೆ ಕಡೆ ಒಳಗೆ ಗುಂಡು ಕಲ್ ಕಡೆ ಇತ್ತು.
ಹೌದು ಇಲ್ಲ ಕಣ, ಹದಿನೆಂಟು ಮೂರ್ಲೆ ತೊಂಬತ್ತೇಳು ಹೊಲಿಗೆ ಹಾಕಿರ್ ಕಣ.
ಏ ಮನೆ ಹಾಳು ಮಾಡೋದು ಲೆಕ್ಕ ಇವನು.
ಏ ಅದಲ್ಲ ಇಲ್ಲ ಕಣ, ಶಾಲೆಗೆ ಹೋಗೋ ಮಕ್ಕಳದೆಲ್ಲ ಕೊಟ್ಕೊ ಬಂದೇವ ನಾಳೆ ಶಾಲೆಗೆ ಹೋಗಿ ಎಂತ ಮಾಡುದ ಮಕ್ಕಳ?
ನಾಳೆ ಶಾಲೆ ಇಲ್ವಾ?
ಅದೇ ಶಾಲೆಯಲ್ಲಿ ಹೋಗಿದ್ದಾನೆ.
ಎಂತಕ್ಕೆ
ಇಲ್ಲಿ ಏನ್ ನಡೀತಾ ಉಂಟ್ರ?
ನೀವೇನ್ ನೋಡ್ತಾ ಇದ್ದೀರಾ?
ಏನ್ರ ಮದ್ವೆ ಏನ್ರ?
ಹ್ಮ್ ಹೌದ್ರಾ ಗೌಡ್ರ, ಮದ್ವೆರ ನೀವ್ ಒಬ್ರೇ ಬಂದ್ರೆ ಅಣ್ಣಪ್ಪ ಗೌಡ್ರ ಕರ್ಕ ಬಂದ್ರ ಅವ್ರು ಬರ್ತಾರ ವಾದ್ಯಕ್ಕೆ?
ಒಟ್ಟಿಗೆ ದೇವಾಡಿಗರು ಬಂದಿರು. ಯಾಕೆ?
ಅದ ಅಲ್ಲ, ಯಾವುದ ವಾಸನೆ?
ಮತ್ತೆ ವಾಸನೆ ವಾಸನೆ
ಎಲ್ಲ ಮಾರಾಯ ಅದೇ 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 ಅದೇ
ವಾಸನೆ ಬಂತಲ್ಲ,
ಏ
ಹೇಗಿತ್ತು ವಾಸನೆ?
ಮೊದಲು ಹೆಣ್ಣಿನ ವಾಸನೆ.
ಯಾಕಂದ್ರೆ ಬಡ್ಕೊಡುವೆ ಎಣ್ಣೆ ವಾಸನೆ ಅಂತೆ. ಯಾವ ಕಾರಣಕ್ಕೂ ಇವತ್ತು ಎಣ್ಣೆ ವಾಸನೆ ಬರುವ ಯಾವುದೇ ಇದಿಲ್ಲ.
ಯಾಕೆ?
ನೀವು ಸರಿ ಇತ್ತ ಮರ?
ಹೌದೌದು, ಅವ ಅವ ಬಂದಿದ್ದ ಹಾಗೆ ಉಗ್ಲಿಟ್ಟಿದ್ದ.
ಮತ್ತೆ ಹಾ
ಅದಲ್ಲ, ಹೆಣ್ಣಿನ ವಾಸನೆ.
ಏ ಹೆಣ್ಣಿನ ವಾಸನೆ, ಹೆಣ್ಣಿನ ವಾಸನೆ ಬರಲಿ ಎಂತಾಗಿದ್ಯಾ?
ಆ ನಿಮಗೆಲ್ಲ ಪರಿಮಳವಾದ ನನಗೆ ವಾಸನೆಯ?
ನಿನಗೆ ಹಿಟ್ಟು ಒಂದೇ, ಬೂದಿ ಒಂದೇ, ಸುಕ್ಕಿನುಂಡಿ ಒಂದೇ, ಮಾವಿನಕಾಯಿ ಒಂದೇ.
ಇಷ್ಟೆಲ್ಲ ಹೇಳುವ ನಾನು ಒಂದಾರಣ್ಯ ಮಧ್ಯದಲ್ಲಿ
ಯಾರ
ಒಂದರೆಲ್ಲ ಬಾಯರಿದ್ರು ಮರ ನೀ ಅಂತಾರೆ.
ಅದಲ್ಲ, ಒಂದಾರಣ್ಯ ಮುಳ್ಳಿಕಟ್ಟೆ
ಮತ್ತೆ ಒಂದರಲ್ಲಿ ಎಲ್ಲಿ ಬಂತದ? ಅಲ್ಲೇ ಬರ್ಬೇಕಾದ್ರೆ.
ಅಲ್ಲಲ್ಲ, ಅದಲ್ಲೇ ಉಂಟು.
ಹಾ ಹಾ
ಆ ದಟ್ಟ ಕಾನನದಲ್ಲಿ ನಾನು ಸಿಂಗಮಣಿ.
ಎಂತ ಕಾಡಿನ ಸಿಗಮಣಿ ಹುಡುಕು
ಹೂ ಅದಲ್ವಾ?
ಏ ಅದಲ್ಲ, ಅದು ಸಿಂಗಲ್ ಮಣಿ.
ಕರ್ಮ ಸಿಂಗಮಣಿ ಇರ್ಬೇಕು. ಹಾ
ಏನು ಬರುವ ಉದ್ದೇಶ?
ಈ ಈ ಮದುವೆಯನ್ನು ಕೆಡಿಸಿದ್ದೆ ಹೌದು ಅಂತಾದ್ರೆ ಮಹಾರಾಣಿಯವರು
ನಿಮ್ಮದು ಹೇಳಪ್ಪ.
ಕಾರೊಳಗೆ ಶೂರ ಕಾರೊಳಗೆ ಶೂರ ಈ ಮಾರೊಳಗೆ ಕಾಲ ಈ ಮಾರೊಳಗೆ ಕಾಲ ಊರೊಳಗೆ ಮುನ್ನ ನೋಡಲು ಬರುವುದು ಮುನ್ನ.
ಪಾಪ ಮಾರೆ, ಇದು ಅವನಿಗೆ ತಲೆ ಹೊಲಿಗೆ ಹಾಕಿದ್ದಾರೆ, ಇವನಿಗೆಲ್ಲ ಹೊಲಿಗೆ ಹಾಕಿರ.
ಎಂತ ಎಂತ ಹಾ ಎಂತಕ ಎಂತಕ ಏನಾಯ್ತ?
ಅವ್ನು ನಡೆಯುದು ನೋಡಿದ್ಯಾ? ಪಾಪ ಮಾರ ಹಿಂಗ್ ಮಾಡ್ಕೊಂಡು ಈಗ ಅವನಿಗೆಲ್ಲ ಹೊಲಿಗೆ ಹಾಕಿರ ಅವನಿಗೆಲ್ಲ.
ಅದಲ್ಲ, ಅವನ ಜೀವವೇ ಹಾಗೆ
ಮತ್ತೆ ಅಲ್ಲ ನೀನು ಕರ್ಮ ಜೀವನ ಅಂದು ಹಾಗೆ ತಿಂದು ಹಾಗೆ ತಾವು ನಡೀತೀರ.
ಆಗಲ್ಲ.
ಅವನಿಗೆ ಸಮಸ್ಯೆ ಉಂಟು ಅವನಿಗೆ. ಎಂತ ಹೇಳ ಹೇಳ ಹೇಳ.
ಎಂತ ಎಂತ ಎಂತ
ಹೌದಾ?
ಏನ್ ಎಂತ?
ಇದು ರಾಂಗ್ ಗುರು
ಎಷ್ಟು ಎಷ್ಟ?
ಮೂರ ಮರ ಪಾಪ ಮೂರ
ಎಲ್ಲಿ ಆದದಂತ ಎಲ್ಲಿ ಆದದ್ದು?
ಅದು ಆ ಕಡೆ ಇಲ್ಲಿ ಮತ್ತೆ ಹೇಳಲಿಕ್ಕೆ ಅದೆಲ್ಲ ಹೇಳಬೇಕಾಗ್ತದ. ನೀವು ಒಂದು ಮರ ಕೇಳು ಪ್ರಶ್ನೆ ಕೇಳುದು ಕೇಳ.
ಓ ಏ ಹೋದ ವರ್ಷ ಹಿಂಗಾಯ್ತಲ್ಲ ಅದೇ.
ಹಾ ಹೌದಾ? ಅದ್ರ ಸಂಘ ಇವನೇ ಹೊಡೆದದ್ದು.
ಅಲ್ಲ, ಈಗ ಇವನಿಗೆ ಆ ಸಮಸ್ಯೆ ಪರಿಹಾರ ಹೇಗೆ?
ಏ ಅಲ್ವಾ ಹೇಳು ಇಲ್ಲ ಅದೊಂದು ಬೇಗ ಗುಣ ಮಾಡ್ಕೋ. ಬೆಳಿಗ್ಗೆ ಬೇಗ ಗಂಧ ಹಚ್ಕೋ, ಮತ್ತೆ ಬಿಸಿಲಿಗೆ ಹೀಗೆ ಒಣ ನಿಂತ್ಕೋ, ಮೂರು ಒಟ್ಟಿಗೆ ಪಾಟ.
ಇಲ್ಲ ಇಲ್ಲಿಗಿದ್ರೆ ಕಬ್ಬಣ ಕಾಸಿಡು.
ಏ ಹಣಕ್ಕಾಗಿ ಬಂದ್ರೆ ಅಂತ ನಿಮ್ಮ ಮೂವರ
ಹಾ
ಪಾಪಿ ಮಗನೇ, ಅಧಿಕ ಪ್ರಸಂಗ
ಓ ಅಣ್ಣ ಅಣ್ಣ, ಏ ಎಂತಕ್ಕೆ ಎಂತಕ್ಕೆ ಎಲ್ಲ ಯಾರು ಜೊತೆಗೆ?
ನೀನು ಕೊಲ್ತೇನೆ ಅಧಿಕ ಪ್ರಸಂಗಕ್ಕೆ. ಇಲ್ಲಿ ನೀನು ಈಗ
ಓ ಅಣ್ಣ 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 ಅಣ್ಣ, ಅಯ್ಯೋ ನಿಮ್ಗೆ ವಿಷಯ ಗೊತ್ತಿಲ್ಲ, ನೀನು ನನ್ನ ದೊಡ್ಡಣ್ಣ, ನಾನು ನಿನ್ನ ಕಟ್ಟ ಅಭಿಮಾನಿ ಮೊದ್ಲಿಂದೇನು ಹಾಗೆ.
ಯಾವ್ದು? ಹೇಗದು? ಯಾವತ್ತಿಂದ? ಆ
ಇಲ್ಲಿ ನೋಡು, ಹೌದಾ? ನಿನ್ ತಲೆ ಹೀಗುಂಟು ಹೌದಾ? ಮಧ್ಯದಲ್ಲಿ ಮಾತ್ರ ಹೀಗುಂಟು. ಇಲ್ಲಿ ನೋಡು, ಇಲ್ಲೇ ಅಂತ ಐತೆ ತಿಳ್ಕೊಂಡು. ನಾನು ನಿನ್ನ ಅಣ್ಣ, ನೀ ಅಣ್ಣ, ನಾ ತಮ್ಮ.
ತಮ್ಮಯ್ಯ, ಒಂದು ಕಡಿಮೆ ಆಯ್ತಲ್ಲ, ತಲೆ ಮೇಲೆ ಹೊಲಿಗೆ ನಾನು ಹಾಕ್ತೇನೆ.
ಓ ಅಣ್ಣ, ಯಾವ್ದಣ್ಣ ಹಾಕಿ ಅವಂಗೆ. ಅಲ್ಲ ಅಣ್ಣ, ನಾ ಒಂದು ಮಾತು ಕೇಳ್ತೀನಿ ಮನೆ, ನೀವು ಇಷ್ಟೆಲ್ಲ ಮಾಡೋದು ಯಾಕಣ್ಣ?
ಏನು? ಹಣ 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 ಹಣ.
ಹಣ ಕೊಟ್ರೆ ನೀವೆಂತ ಮೊಳ ಮಾತಾಡ್ತಾ?
ನಿನಗೆ ಏನಾಗಿದ್ದೇನೆ? ಏ
ನಾನು ಹಣ ಕೊಟ್ಕೊಂಡು ಅವನ ಹತ್ರ ನನ್ನ ಹೆಣ ತೆಗಿಸ್ಕೊಳ್ಳೋದಂತೆ.
ತೆಗಿತೇವೆ.
ಹಣ ಕೊಟ್ರೆ ಏನ್ ಬೇಕಾದ್ರೆ ಮಾಡ್ತೀರಾ?
ಏನಕ್ಕೆ?
ನನಗೊಂದು ಉಪಕಾರ ಮಾಡ್ಬೇಕು.
ಯಾವುದು?
ಒಬ್ಬ ಪಾಪಿ ಮಗ ನಮ್ಮನೇಲಿ ಇದ್ದ ಸದಾನಂದ ಅಂತ, ಇವತ್ತವರೆಗೂ ನಂಗೆ ಬಾಡಿಗೆ ಕೊಡ್ಲಿಲ್ಲ ಅವ. ಆದಷ್ಟು ಬೇಗ ಅವನು ಓಡಿಸ್ಬೇಕು.
ಆ ಹತ್ತು ಸಾವಿರ ಹತ್ತು ಸಾವಿರ.
ಇಷ್ಟು ಮಾತ್ರ ಎಷ್ಟು ತಗೊಳ್ತೀರೋ? ಎಷ್ಟ?